ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ನಾವು ನಿಮ್ಗೆಲ್ಲರಿಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಆರೋಗ್ಯ ಸರಿಯಾಗಿರ್ಬೇಕು, ನಿಮ್ಗೆ ಕೆಲವೊಂದು ಪ್ರಾಬ್ಲಮ್ ರೋಗಗಳು ಬರಬಾರ್ದು ಅನ್ನೋದು ಒಂದು ಉದ್ದೇಶದಿಂದ ಮುಖ್ಯವಾಗಿ ಆನೆಕಾಲು ರೋಗ ಇದ್ದವ್ರು, ಆನೆಕಾಲು ಪ್ರಾಬ್ಲಮ್ ಇದ್ದವ್ರು ನೀವು ನೋಡ್ರೇನು? ಎಲ್ಲರೂ ನೋಡ್ರಿ. ಹಾ, ಅದು ಯಾಕೆ ಬಂದ್ ಗೊತ್ತು? ಅವ್ರು ಮೊದಲಿನ ದಿನಗಳಲ್ಲಿ ಸಣ್ಣವರಿದ್ದಾಗ ಯಾರ ಹಾಸ್ಪಿಟಲ್ ಡಾಕ್ಟರ್ಸ್, ಸಿಸ್ಟರ್ ಮತ್ತು ಟೀಚರ್ ಅವ್ರು ಹೇಳಿದಾಗ ಕೆಲವೊಂದು ಗೋಲಿ ತಗೊಂಡು ತಗೊಂಡಿರೋರು. ಒಂದ್ ವೇಳೆಲಿಂದ ಅವ್ರು ಏನೋ ಸ್ಕೂಲ್ ಹೋಗ್ಲಾಕಿಲ್ಲ, ಏನಂದ್ರ ಅವ್ರಿಗೆ ಅವು ಗೋಲಿಗಳು ಸಿಗ್ಲಾಕಿಲ್ಲ, ಹಂಗ ಮತ್ ಕೆಲವೊಬ್ಬರು ಅವು ಸೊಳ್ಳೆಗಳು ಕಡಿತಾವಲ್ಲ, ಹಂಗ ಏನಾರು ಕಡ್ಸ್ಕೊಂಡಿರ್ಬೋದು. ಕೆಲವೊಂದು ಪ್ರಾಬ್ಲಮ್ ಬಂದು ದಮನ್ ಕಾಲು, ಹೌದಿಲ್ಲ? ಅದಕ್ಕಾಗಿ ದಮನ್ ಕಾಲು ಸೊಳ್ಳೆ ಕಡಿತದಿಂದ ಮತ್ತೆ ಇಂಥಲ್ಲಿಂದ ಬರ್ತಾವ. ಅವು ಬರ್ಲಾರ್ದಪ್ಲೆ ಅಂತಂದ್ರೆ ಈಗ ಗೌರ್ಮೆಂಟ್ ಅವರು, ದೊಡ್ಡ ಹಾಸ್ಪಿಟಲ್, ದೊಡ್ಡ ಡಾಕ್ಟರ್ಗಳು, ಟೀಚರ್ ಎಲ್ಲರೂ ಏನ್ ಮಾಡ್ತಾರ, ಮುಂದಿನ ದಿನಗಳಲ್ಲಿ ಯಾರಿಗೂ ಆಗ್ಬಾರ್ದಂತ ಪ್ರಾಬ್ಲಮ್ ಅಂತ ಹೇಳಿ ಏನ್ ಮಾಡ್ತಾರ, ಸಣ್ಣ ಮಕ್ಕಳಿಗೆ ಔಷಧ ಕೊಡ್ತಾರ. ಮುಂದ್ ಬರ್ಬಾರ್ದಲ್ಲ, ಬರ್ಬಾರ್ದಿಲ್ಲ. ಈಗ ನೀವು ಈಗ ಮೊದಲು ನಾವು ನೋಡ್ತಿದ್ದೇವೆ ಸಣ್ಣರಿದ್ದಾಗ ಬಹಳ ಮಂದಿ ಏನಪ್ಪಾ ಅಂತಂದ್ರೆ ಈಗ ಹ್ಯಾಂಡಿಕ್ಯಾಪ್ಟ್ ಹಿಂಗ್ ಸ್ವಲ್ಪ ಕುಂಟ ಮಕ್ಕಳು ಇರ್ತಿರು, ಕುಂಟ್ಕೋತ ಹೋತಾರಲ್ಲ, ಆ ಮತ್ತ ಹಿಂಗ ಕುಷ್ಠರೋಗದಾಗ ಕುಷ್ಠರೋಗ ಮತ್ತ ಬೇರೆ ಟಿ ಬಿ ಹಿಂಗೆಲ್ಲ ಇರ್ತಿವು. ಅವ್ರು ಅವಾಗ ಔಷಧ ತಗೊಂಡಿದ್ರು ಅಂದ್ರೆ ಇಂತೆಲ್ಲ ಬರ್ತಿರ್ಲಿಲ್ಲ. ಆಮೇಲೆ ಗೌರ್ಮೆಂಟ್ ದವ್ರು ಹಿಂಗೆಲ್ಲ ಔಷಧ ಕೊಟ್ಟು ಕೊಟ್ಟು ಏನೋ ಮಾಡಿದ್ರು, ಅಂತವೆಲ್ಲ ಪ್ರಾಬ್ಲಮ್ ಸಂಖ್ಯೆ ಕಡಿಮೆ ಮಾಡ್ಯಾರ. ಈಗ ಅಂತ ರೋಗಗಳು ಜನರು ಬಹಳ ಕಡಿಮೆ ಕಾಣ್ತಾರಲ್ಲ, ಈಗ ಕಾಣ್ತಾ ಬಿ ಇಲ್ಲ. ಅದಕ್ಕಾಗಿ ಈಗ ಒಂದೆರಡು ಕೆಲವೊಂದು ಪ್ರಾಬ್ಲಮ್ ಉಳ್ಕೊಂಡವ ಇಂಥವು, ಈಗ ಆನೆಕಾಲು ರೋಗ ಇಂಥವು ಬೇರೆ, ಅವು ಕೂಡ ಮುಂದಿನ ದಿನಗಳಲ್ಲಿ ಬರ್ಬಾರ್ದು. ಯಾರಿಗ್ ಬರ್ಬಾರ್ದು? ನೀವೆಲ್ಲ ದೊಡ್ಡವರಾಗತನ ಯಾರಿಗ್ ಕೂಡ ಬರ್ಬಾರ್ದು, ಬರ್ಬಾರ್ದಿಲ್ಲ. ಹೌದು. ಅದಕ್ಕಾಗಿ ಏನ್ ಮಾಡ್ತೀವಿ ನಾವು, ಆ ಕೆಲವೊಂದು ಗೋಲಿ ಕೊಡ್ತೀವಿ. ಆ ಗೋಲಿಲಿಂದ ಏನಾಗ್ತದ ಅಂತ ಏನಾರ ಪ್ರಾಬ್ಲಮ್ ಸೋಂಕಿತ್ತು ಅಂತಂದ್ರೆ ಅದು ಹೋಗ್ಬಿಡ್ತದ. ಆ ಮತ್ ನೀವು ಕೇಳಿರ್ಬೋದು, ಕೆಲವೊಬ್ಬರಿಗೆ ಹೊಟ್ಟಿ ಒಳಗ ಜಂತು ಹುಳು ಆಗ್ತಿರ್ತಾವ, ಆ ಸಂಡಸ್ ಕುಂತಾಗ ಕೆಲವೊಬ್ರು ಕಂಡ್ ಬರ್ತಾವ, ಅಂತವು ಕೂಡ ಆಗ್ಬಾರ್ದು ಅಂತ ಹೇಳ್ತೇವೆ, ಹೌದಿಲ್ಲ? ಜಂತು ಹುಳ ಆಗ್ತಾವ ಅಂತಂದ್ರೆ ನೀವು ಏನು ಊಟ ಮಾಡಿದ್ರು ಅವೇ ತಿಂತಿರ್ತಾವ, ನೀವು ಏನು ಹಿಂಗ ಬೆಳೆ ಬೆಳವಣಿಗೆ ಸರಿಯಾಗಲ್ಲ ನಿಮ್ದು. ಬಟ್ ನಿಮ್ ತಂದೆ ತಾಯಿ ಹೇಳ್ತಿರ್ತಾರೆ, ಯಾಕೋ ಬೆಳಿತಾ ಇಲ್ಲ, ಯಾಕೋ ಬೆಳಿತಾ ಇಲ್ಲ, ಎಷ್ಟು ತಿನ್ ತಿನ್ನಕ್ ಕೊಡ್ತೀವಿ, ಯಾಕೋ ಬೆಳಿತಾ ಇಲ್ಲ, ಬೆಳಿತಾ ಇಲ್ಲ ಅಂತ ಹೇಳ್ತಾರಲ್ಲ. ಅದಕ್ಕಾಗಿ ಜಂತು ಹುಳ ಕೂಡ ಆಗ್ಬಾರ್ದು, ಆಗ್ಬಾರ್ದಿಲ್ಲ. ಆನೆಕಾಲು ಕೂಡ ಬರ್ಬಾರ್ದು ಮುಂದಿನ ದಿನಗಳಲ್ಲಿ ಯಾರಿಗೂ ಕೂಡ. ಅದಕ್ಕಾಗಿ ಎಲ್ಲರೂ ಊಟ ಮಾಡಿರಿ, ಊಟ ಮಾಡಿರ್ಲ? ಹಾ, ಊಟ ಮಾಡಿದ್ರು ಗೋಲಿ ನುಂಗ್ಬೇಕು ಮತ್ತ ಗೋಲಿ ಚೀಪ್ಬೇಕು ಕೊಡ್ತಾರ. ಏನಪ್ಪಾ ಅಂತಂದ್ರೆ ಈಗ ನೀವ್ ಎಲ್ಲರ ದಷ್ಟ ಪುಷ್ಟ ಇದ್ರಿ, ಯಾರಿಗಾರ ಏನಾರ ಆರೋಗ್ಯ ಸಮಸ್ಯೆ ಅಂದ್ರೆ ಏನ, ಯಾರಿಗಾರ ಆರಾಮಿಲ್ಲೇನು? ಯಾರಿಗ ಆರಾಮಿಲ್ಲ ಕೈ ಎತ್ರಿ. ಹಾ, ಅವ್ರಿಗೆ ಒಬ್ಬರಿಗೆ, ಅವ್ರಿಗೆ ನಾ ಇನ್ನೊಂದ್ಸತಿ ಚೆಕ್ ಮಾಡ್ತೀನಿ ನೋಡೋಣ. ಹಾ, ಈಗ ಏನಪ್ಪಾ ಅಂತಂದ್ರೆ ಆಗ ಯಾರ ನೀವೆಲ್ಲ ಧೈರ್ಯವಂತರು, ಹೌದಿಲ್ಲ?
ನೀ ಎತ್ತು ಭಾಗ್ಯಶ್ರೀ, ನಿಂಗೆ ಆರಾಮಿಲ್ಲ, ಎತ್ತು ಕೈ ಎತ್ತು.
ಯಾರ ಯಾರ ಧೈರ್ಯ ಹಿಂಗ್ ಸುಮ್ನೆ ಏನಾರ ಹಿಂಗ ಅಂಜತೇರೇನು? ಅಂಜಲಿಲ್ಲ ಅಂಜಬಾರ್ದು.
ಹ್ಞೂ ರೀ.
ಆ ನಾವ್ ಯಾರಿಗಾರ ಏನಾರ ಕೆಟ್ಟದ್ ಮಾಡಕ್ ಬಂದೇನೋ ಇಲ್ಲಲ್ಲ, ಎಲ್ಲರೂ ಒಳ್ಳೇದಿರ್ಬೇಕಂತ ನಮ್ ಭಾವನೆ ಇದೆ, ಟೀಚರ್ ಭಾವನೆ ಇದೆ, ನಮ್ಮ ಆಚಾರ ಭಾವನೆ ಇದೆ, ಎಲ್ಲರ ಭಾವನೆ ಇದೆ. ನಾವ್ ಎಲ್ಲರೂ ಸರಿಯಾಗಿರ್ಬೇಕು, ಹೌದಿಲ್ಲ? ಸರಿಯಾಗಿರ್ಬೇಕು, ಹೌದಿಲ್ಲ? ಅದಕ್ಕಾಗಿ ಈಗ ನಾವು ಬಿ ಕೂಡ ಗೋಲಿ ತಗೋತೀವಿ, ನೀವು ಕೂಡ ಗೋಲಿ ತಗೊಂಡು ಅಂತೆಲ್ಲ ಪ್ರಾಬ್ಲಮ್ ಆಗಬಾರ್ದು. ಈಗ ಕೆಲವೊಬ್ಬರಿಗೆ ಏನಾರು ಸುಮ್ಮನೆ ಸ್ವಲ್ಪ ತಲೆನೋವು ಹಿಂಗೆ ಏನೋ ವಾಮಿಟಿಂಗ್ ಕಾಣ್ತದೆ, ಅದ್ರಲ್ಲಿಂದ ಏನಾರ ಏನಾರ ಆಗ್ತದೆ, ಏನೂ ಆಗಲ್ಲ. ಏನಾಗ್ತದ ಅದು ಆಸಿಡಿಟಿ ಏನಾರ, ಇದು ಆಸಿಡಿಟಿ ಅಂತಾರಲ್ಲ, ಅದು ಏನಾರ ಉಳ್ಕೊಂಡಿತ್ತಂದ್ರೆ ಅದು ಹೋಗ್ಬಿಡ್ತಾರೆ ಅಷ್ಟೇ, ಹೌದಿಲ್ಲ? ಅದಕ್ಕಾಗಿ ಎಲ್ಲರೂ ಧೈರ್ಯದಿಂದಿರ್ರಿ, ಆರಾಮದಿದ್ರೆ ಆರಾಮದಿಂದ ಗೋಲಿ ತಗೋರಿ. ನಾವ್ ಇಲ್ಲೇ ದವಾಖಾನೆ ಒಳಗಿರ್ತೀವಿ ಬಾಜುನೆ, ಹಂಗ ಏನಾರು ಉಲ್ಟಿ ಬರ್ಲತ್ತಿತ್ತಂದ್ರೆ ಬರ್ರಿ, ನೀವು ಟಾನಿಕ್ ಗೋಲಿ ಕೊಡ್ತೀರಿ ನಿಮ್ಗೆ. ಮತ್ತ ತಾಕತ್ತದ ಗೋಲಿ ಟಾನಿಕ್ ಬೀರ್ರಿ, ಉಲ್ಟಿ ಮಾಡೋ ಗೋಲಿ ತಾಕಿ ಹೋಯ್ತು ವೈರಸ್. ಓಕೆ, ಯಾರಿಗೆ ಏನಾಗಲ್ಲ ಅಂತ ಅನ್ಕೋತೀವಿ ನಾವು. ಎಲ್ಲರೂ ಧೈರ್ಯದಿಂದ ಗೋಲಿ ತಗೊಂಡು ಆರೋಗ್ಯ ಆಗಿರ್ಬೇಕು, ಹೌದಾ? ಎಲ್ಲರಿಗೂ ತುಂಬಾ ತುಂಬಾ ಧನ್ಯವಾದ.
ಕೆಲವೊಬ್ರಿಗೆ ಅಷ್ಟೇ ಆತಾವ, ಹೌದಲ್ಲ? ಕೆಲವೊಬ್ರಿಗೆ ಯಾಕೆ ಆತಾವ ಅಂದ್ರೆ ಅವೆಲ್ಲನೂ ಸೊಳ್ಳೆಗಳು ಇರ್ತಾವಿಲ್ಲ, ಗುಯ್ ಅಂತ ಅನ್ಕೊಂಡ್ ಬಂದು ಕಚ್ಚುತ್ತಾವಿಲ್ಲ. ಆ ಯಾರ್ಯಾರಿಗೆ ಯಾವಾಗ ಯಾವಾಗ ಎಂತ ಸೊಳ್ಳೆ ಕಚ್ತಾವಂತ ಗೊತ್ತಿರಲ್ಲ, ಗೊತ್ತಿರ್ತಾವೇನ? ಅವು ಕಚ್ಚಿದ ಕೂಡ್ಲೇನು ನಮಗ್ ಕಾಲ್ ಒಮ್ಮೆ ದಪ್ಪ ಆಗಲ್ಲ. ಈಗ ಕಚ್ಚಿತು ಅಂದ್ರೆ ಮತ್ ಮುಂದಿನ ವರ್ಷ, ಎರಡು ವರ್ಷನೋ ಮೂರು ವರ್ಷ ಬಿಟ್ಟು ದಪ್ಪ ಆತಾವ ಕಾಲ್ಗಳು, ಹೌದಲ್ಲ? ಅಯ್ಯಪ್ಪ, ಅದು ಬೇರೆ, ಅದು ಆನೆ ಕಾಲ ಆಗಲ್ಲ. ಆ ಒಂದ್ ವೇಳೆ ಈಗ ನಮಗೆಲ್ಲ ಕಚ್ಚವ ಅಂತ ಅನ್ಕೋರೆ ಸೊಳ್ಳೆಗಳು, ಹೌದಿಲ್ಲ ಹುಡುಗ್ರೆ? ಒಬ್ರಿಗೆ ಇಲ್ಲ ಅಂದ್ರೆ ಒಬ್ರಿಗೆ ಸೊಳ್ಳೆಗಳು ಕಚ್ತಾವಿಲ್ಲ ಸಂಜೆ ಕಡೆಗೆ. ಅವು ಈಗ ಬರಲ್ಲ, ಈಗೆಲ್ಲ ಜಾತ್ರೆಗೆ ಹೋಗಿರ್ತಾವ, ಸಂಜೆಗೆ ಬಂದು ಕಚ್ಚುತ್ತಾವ. ಮಾಡ್ಬೇಕು, ಗೋಲಿಗಳು ನುಂಗಬೇಕು.